ಮುಖಾಂತರ ತಿಳಿಸ್ತಾ ಇದ್ದೇನೆ. ವೇದಿಕೆ ಮೇಲೆ ಎಲ್ಲರ ಹೆಸರು ಹೇಳಕ್ಕಾಗಲ್ಲ, ಕ್ಷಮಿಸಬೇಕು. ಆಮೇಲೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಾರ್ಯಕ್ರಮವನ್ನು ಬೇಗ ಮುಕ್ತಾಯಗೊಳಿಸಬೇಕು, ಶಾರ್ಟ್ ಅಲ್ಲಿ ಮುಗಿಸ್ಬೇಕಂತ ಹೇಳಿದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ನಮ್ಗೆ ಕ್ಷಮಿಸ್ಬೇಕಾಗತ್ತೆ. ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರುವಂತ ಕೇಂದ್ರ ಬಿಂದುವಂತ ಎಲ್ಲ ತಾಯಂದಿರೇ, ನಮ್ಮ ಸಹೋದರಿಯರೇ, ನಮ್ಮ ಮಿತ್ರ ಪತ್ರಿಕಾ ಮಿತ್ರ ಅವರೇ, ಈ ದಿನ ನಾವು ಮೂರು ದಿನಗಳ ಹಬ್ಬ ಮಾಡ್ಬೇಕಂತ ಯೋಚನೆ ಮಾಡಿದ್ದೇವೆ. ಅಂದ್ರೆ ಕ್ರೀಡೆ, ಮನೋರಂಜನೆ ಕಾರ್ಯಕ್ರಮ ಮತ್ತು ಇತರೆ ಕಾರ್ಯಕ್ರಮಗಳನ್ನ ಎಲ್ಲ ಸೇರಿ ಮಾಡಬೇಕಂತ ಆಲೋಚನೆ ಮಾಡಿದ್ವು. ನಾವು ಕಾರ್ಯಕ್ರಮವನ್ನು ಆಯೋಜಿಸಿಕೊಳ್ಳಲು ನಮ್ಮ ತಂದೆಗೆ ಸಮನಾದಂತ ನೀಲಕಂಠನವರ ಮನೆಯಲ್ಲಿ ಒಂದು ಆಸ್ಪತ್ರೆಯಲ್ಲಿ ಪ್ರಾಬ್ಲಮ್ ಆಗಿತ್ತು. ನಮ್ಮ ಪ್ರಜ್ವಲ್ ಗೌಡ ಅವರು ಅಕಾಲಿಕ ಮರಣ ಹೊಂದಿದ್ರು, ನಿಮಗೆಲ್ಲ ತಿಳಿದಿರುತ್ತೆ. ಅದರಿಂದ ನಾನು ಪ್ರೋಗ್ರಾಮ್ ಆಯೋಜಿಸಕ ಆಗ್ಲಿಲ್ಲ. ನಾನು ಈ ಪ್ರೋಗ್ರಾಮ್ ಆಯೋಜಿಸಬೇಕಂತೆ ನನಗೆ ಮನಸ್ಸು ಕೂಡ ಬರಲಿಲ್ಲ ಹೇಳಕ್ಕೆ. ಆದ್ರೆ ಒಂದು ದಿನ ನಾನು ಮಂಜಣ್ಣವ್ರನ್ನ ಕೇಳಿದೆ, ನಾನು ನೀಲಕಂಠನವ್ರನ್ನ ಈ ತರ ಪ್ರೋಗ್ರಾಮ್ ಮಾಡ್ಬೇಕಂತ ಅನ್ಕೊಂಡಿದೀನಿ, ಬಟ್ ಮಾತಾಡ್ಬೋದು ಅಂತ ಕೇಳಿದಾಗ, ಮಾತಾಡಿ ಇನ್ನೇನ್ ಮಾಡಕ್ಕಾಗತ್ತೆ, ವಿಧಿ ಇಲ್ಲ ಮಾತಾಡಿ ಅಂತಂದಾಗ ನಾನು ಮಾತಾಡಿದೆ. ಆ ಪ್ರಜ್ವಲ್ ಗೌಡರು ಕೂಡ ಅವ್ರಿಗೆ ಆತ್ಮಶಾಂತಕ್ಕೆ ಕೂಡ ಶಾಂತಿ ಸಿಗಲಿ ಅಂತ, ಅವ್ರ ಕುಟುಂಬಕ್ಕೆ ಕೂಡ ಭಗವಂತ ಶಕ್ತಿ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೀನಿ. ಮುಂದಿನ ವರ್ಷದಿಂದ ಮುಂದಿನ ವರ್ಷದಿಂದ ಈ ಕಾರ್ಯಕ್ರಮವನ್ನು ಮೂರು ದಿನಗಳ ಕಾಲ ಎಲ್ಲ ಮನರಂಜನೆ, ಕ್ರೀಡೆ ಮತ್ತು ಎಲ್ಲ ಮಾಡಿ ಲಾಸ್ಟ್ ದಿವಸ ಲಾಸ್ಟ್ ದಿವಸ ದಿನಾಚರಣೆಯನ್ನು ಅನುಕೂಲವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಹಾಗೆಯೇ ಮಹಿಳೆಯರ ಸಬಲೀಕರಣಕ್ಕಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿಗಳನ್ನು ಈಗ ಕೊಟ್ಟಿದೆ. ಗೊತ್ತಿದೆ ನಿಮಗೆ ಮಹಿಳೆಯರ ಸಬಲೀಕರಣಕ್ಕಾಗಿ. ಮಹಿಳೆಯರು ಈ ಸಮಾಜದ ಕಣ್ಣು, ನಿಮಗೆಲ್ಲ ಗೊತ್ತಿದೆ. ಮಹಿಳೆಯರ ಶಕ್ತಿ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಒಂದೇ ಒಂದು ಹೇಳ್ತೀನಿ, ನಾನು ಈ ಮುಂಭಾಗದಲ್ಲಿ ನಾನು ರಾಜಕೀಯ ಮಾಡ್ಬೇಕಾದ್ರೆ ನಮ್ಮ ಶ್ರೀಮತಿಯವರ ಸಪೋರ್ಟ್ ಕೂಡ ಇರಬೇಕು, ಇಲ್ಲ ಅಂದ್ರೆ ನಾನು ಬಂದು ರಾಜಕೀಯ ಮಾಡೋಕ್ಕಾಗಲ್ಲ. ಹಾಗೆಯೇ ನಿಮ್ಮ ಮನೆಯಲ್ಲಿ ನೀವು ಕೂಡ ಏನೇ ಮಾಡ್ಬೇಕಾದ್ರೂ ಹೆಣ್ಣು ಮಕ್ಕಳ ಎಲ್ಲ ಸಪೋರ್ಟ್ ಇರ್ಬೇಕು. ಹೆಣ್ಣು ಮಕ್ಕಳನ್ನ ಭಗವಂತಕ್ಕೆ ಹೋಲಿಸ್ತಾರೆ, ಗೊತ್ತಿದೆ ನಿಮಗೆ. ಲಕ್ಷ್ಮಿಗೆ ಹೋಲಿಸ್ತಾರೆ, ಸರಸ್ವತಿಗೆ ಹೋಲಿಸ್ತಾರೆ, ಮೂಲ ಶಕ್ತಿಗೆ ಹೋಲಿಸ್ತಾರೆ. ನಾ ಅಷ್ಟೇ ನಮ್ಮ ಇಂಡಿಯಾ ಹೆಸರು ಭಾರತಿ, ನಮ್ಮ ಇಂಡಿಯಾ ಕೂಡ ನಮ್ಮ ಮಹಿಳೆ ಹೆಸರೇ, ನಿಮಗೆಲ್ಲ ಗೊತ್ತಿದೆ. ಭಾರತ ಮಾತೆ ಹಾಗೆ ನಮ್ಮ ಸಬಲೀಕರಣಕ್ಕಾಗಿ, ಹೆಣ್ಣು ಮಕ್ಕಳ ಸಬಲೀಕರಣಕ್ಕಾಗಿ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ. ಐದು ಗ್ಯಾರಂಟಿಗಳಿಗೂ ಕೂಡ ಬಡ ಮಕ್ಕಳಿಗೋಸ್ಕರ ಘೋಷಣೆ ಮಾಡಿದ್ರೆ ಕೆಲವು ರಾಜಕೀಯ ಪಕ್ಷಗಳು ದೇಶ ದಿವಾಳಿ ಆಗುತ್ತೆ ಅಂತ ಟೀಕೆ ಮಾಡ್ತಾರೆ. ಮೊನ್ನೆ ಲಾಸ್ಟ್ ವೀಕ್ ಅಲ್ಲಿ ಟಿವಿಯಲ್ಲಿ ಬರ್ತಾ ಇತ್ತು, ಭಾರತ ಸರ್ಕಾರ ಈ ಐದು ವರ್ಷದಲ್ಲಿ ಹತ್ತು ಲಕ್ಷ ಕೋಟಿ ಮನ್ನಾ ಮಾಡಿದೆ. ಹತ್ತು ಲಕ್ಷ ಕೋಟಿ ಮನ್ನಾ ಮಾಡಿದಾಗ ದೇಶ ದಿವಾಳಿತನ ಹೋಗಲ್ಲ. ಬಡ ಹೆಣ್ಣು ಮಕ್ಕಳಿಗೆ ಏನು ಗ್ಯಾರಂಟಿ ಯೋಜನೆಗಳನ್ನ ಅವರು ಕೂಲಿ ಮಾಡ್ತಾರಲ್ಲ, ಅವ್ರಿಗೆ ಏನೋ ಒಂದು ಸ್ವಲ್ಪ ಸಹಾಯಕ ಆಗುತ್ತೆ, ಮಕ್ಕಳಿಗೆ ಸಹಾಯ ಆಗುತ್ತೆ. ಎಷ್ಟೋ ಹೆಣ್ಣು ಮಕ್ಕಳು ಈಗ ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ, ಹತ್ತು ಸಾವಿರಕ್ಕೆ ಹದಿನೈದು ಸಾವಿರಕ್ಕೆ ಪಿ ಜಿಗಳಲ್ಲಿ ಇದ್ದು ಕೆಲಸ ಮಾಡ್ತಾರೆ, ಐದು ಸಾವಿರ ಆರು ಸಾವಿರ ಮನೆಗೆ ಕಳಿಸ್ತಾರೆ. ಇದೆಲ್ಲ ದೊಡ್ಡ ದೊಡ್ಡ.